ಈ ಬಿಡಾಡ್ಯಾರ ಉಷ್ಟ್ರು ಕೂಡಿ ಎಲ್ಲಿಕಿ ನನ್ನ ಸೊಸಿ ತಲೆ ಕೆಡಿಸ್ತಾರನ ಅಂತ ನಾನ. ಕೊಜ್ಜಾಗಳು ದೌಡ್ ಬಂದು ಕಾಯಿಪಲ್ಯಕ್ ಹೋಗುದ ಗೊತ್ತಿಲ್ಲ. ಈಕಿ ಒಂದ್ 4 ಗಂಟೆಕ ಕುಂತ ನೋಡಿಕಿ ಕೈ ಚೀಲ ಹಿಡ್ಕೊಂಡು ಬಾಕಲ್ಲಾಗ. ಈಗ ಬಂದಾರ ಇವ್ರು ಜೋತಾಡ್ಕೊಂತ 6 ಗಂಟೆ ಸುಮಾರು. ಇಲ್ಲೇ ಯಾರು ಹೊಡಿಸ್ಯಾರ ಮನಿ ಬಿಡಾಕ, ಅಲ್ಲಿ ಹೋಗಿ ಮುಟ್ಟತ್ಲೆ 7 ಗಂಟೆ ಹೊಡಿತೈತಿ. ಕತ್ತಲ್ದಾಗ ಏನ್ ಕೈ ಆಡ್ಸಿ ತಗೊಂಡ್ ಬರ್ತಾವ ಏನ? ಈ ನನ್ ಸಸಿ ಖಜ್ಜಾನ ಬರಬರಿ ಬಿಗಿ ಮಾಡ್ಬೇಕಾಗೈತ್ ನಾನ. ಹಾ, ಓಸುನ ಗೊಳೆ ಹಾಕೊಂಡ ಕುರಿ ಹಿಂಡ್ ಹೋದಂಗ ಹೊಕ್ಕಾವ ನೋಡ ಯವ್ವ ಯವ್ವ. ಏ ಖಜ್ಜ ಮೂಳಿ, ನಿನಗೇನ ಆನಿ ಒಂಟಿ ಬಂದ ಸ್ವಾಗತ ಮಾಡ್ಬೇಕನ ಪ್ಯಾಟಿಗೆ ಹೋಗಾಕ? ಥೋ ಥೋ, ಅಷ್ಟ್ಯಾಕ್ ಬಿಪಿ ಸೊಯ್ ಅಂತ ಏರಿಸ್ಕೊಂಡಿರಿ? ಹೊಂಟೇನಿಲ್ಲೀಗ ಪ್ಯಾಟಿಗೆ? ಎಲ್ಲಿ ಹೊಂಟಿ? ಇನ್ನು ಇಲ್ಲೇ ನಿಂತ ಬಿಟ್ಟಿ ಅಲ್ಲ. ಹೋಗೋದ್ ಯಾವಾಗ? ಬಕಬರ್ಲ್ ಬಿದ್ದು ಚಲೋ ಕಾಯಿಪಲ್ಲೆ ಆರಿಸ್ಕೊಂಡ್ ತರೋದ್ ಯಾವಾಗ? ಮೀನಾಕ್ಷಿ ಮುದುಮೂಳಿ ಹಗುರಿಲ್ ನೋಡಿದು. ಹಾ, ಕೆಂಪು ಚೋಳ್ನಂತದು ಎಷ್ಟು ಉರ್ಸ್ಕೊಂತೈತ್ ನೋಡ್ ಸಸಿನ. ಎರಡು ಹೊತ್ತು ಎಂಟೆಂಟು ಇಡ್ಲಿ ಹೊಡೆದ ಅಂತ. ಹಾ, ಹೊಟ್ಟಿ ಕೂಳ್ ಹಾಕ್ಲಾರ್ದರಂಗ ಬಾಯ್ ಮಾಡಕತ್ತತ್ ನೋಡ್ ನಿಂತ. ಇದೇನ ಕಾಯಿಪಲ್ಲೆ ಏನ್ ತಿಂದಿತ್ತಾನ ಇಲ್ಲ ಎಂದರ? ಯವ್ವ ಹೋಲ್ ಬಿಡ್ರಿ ರೇಣಕಾರ, ಅವ್ರದ್ದು ಅತ್ತಿ ಸಸಿದ್ ನಮ್ಗೆ ಎದಕ್ ಬೇಕಾಗೈತಿ? ಲಕ್ಷ್ಮಕ್ಕರ ಅತ್ತಿ ಗಿರ್ಜಿ ಯವ್ವ ಹಗರ ಇಲ್ಲಿದೆ ಮೂಳಿ. ಆಕೆ ಒಬ್ಬಕ್ಕೆ ಹೋಗ್ಬೇಕ ಕಾಯಿಪಲ್ಲೆ ತರಾಕ. ನಮ್ ಕೂಟ ಎಲ್ಲಾರ್ ಕೂಟ್ ಹೊಕ್ಕಳಲ್ಲ, ಆಕಿಗೆ ಉರಿ ಬೀಳ್ತೈತಿ, ಸಮಾಧಾನ ಆಗುದಿಲ್ಲ. ಅವ್ರ ಹಂಗ ಬಿಡ್ರಿ ಪಾರಂದು ಅಕ್ಕ, ಅತ್ತಿದ ಬುಡ್ಡಿಗಳ ಮುಂಡಾಗ ಮುಚ್ಚಲಿ ಮತ್ತೆ ಹಂಗ ತಲೆ ಹಿಡಿಸ್ತಾರ ಸಸ್ಯಾರ್ಗ. ನೋಡ್ರಿ ಎಷ್ಟು ವಿಚಿತ್ರ ಐತ್ರಿ ಪಾರಂದು ಅಕ್ಕ. ಮತ್ತೆ ಲಕ್ಷ್ಮೀ ಅಕ್ಕ ಕಾಯಿಪಲ್ಲೆಗ ತಂದಿಲ್ಲ ಅಂತ ಅವ್ರ ಅತ್ತಿಗ ಜಗಳ ಮಾಡಾಕ್ ಕುಂತಾರು. ನಮ್ಮ ಮನ್ಯಾಗ ಕಾಯಿಪಲ್ಲೆ ಯಾಕೆ ತಗೊಂಡ್ ಬರ್ತಿ ಅಂತ ನಂದ ಕೂಟ ಜಗಳ ಮಾಡಿ ಕಳ್ಸಾಳ ನಮ್ಮ ಅತ್ತಿ. ನಿಮ್ಮ ಅತ್ತಿದೊಂದ್ ದೊಡ್ಡ ತಿಂಡಿ ಬಿಡ್ಲೆ ಪಾತಿ. ಯಾಕ ಕಾಯಿಪಲ್ಲೆ ತಂದ್ರ ಏನಕ್ಕಂತ ಆಕಿಗೆ? ಆಕಿಗ ಕಾಯಿಪಲ್ಲೆ ತಂದ್ರ ಮತ್ತೆ ಕೆಡ್ತೈತಿ ಅಂತ ಅದನ್ನ ಮಾಡ್ತೇನಂತ್ರಿ ನಾನು. ಚಿಕನ್ ಸಾರ ತತ್ತಿಗ ಸಾರ ಮಾಡಂಗಿಲ್ಲ ಅಂತ ಅದಕ್ಕ ಮುಂಜಾನೆ ಜಗಳ ತೆಗ್ದಾಳ. ತಗೊಂಡ್ ಬಂದ್ ಇಡಬೇಡ ಮತ್ತೆ ಮಾಡ್ಬೇಡ, ನನಗ ಚಿಕನ್ ಸಾರ ತತ್ತಿಗ ಸಾರ ತಿನ್ನಂದಾರ ಡಾಕ್ಟರ್ ಅಂತ ಹೇಳ್ತಾಳು. ಹಾ ಮುದುಮೂಳಿ ಸುಳ್ಳ ಹೇಳ್ತತಿ. ಯಾ ಡಾಕ್ಟರ್ ಹೇಳ್ತಾರ ಚಿಕನ್ ತತ್ತಿ ತಿನ್ನಂತ ಹೇಳಿ? ಯವ್ವ ಸಸಿ ನೆಟ್ಟ ಕೂಡ್ಲಿಲ್ಲ ಯವ್ವ ನನ್ನ ಮನಿ ತಕ್ಕ. ಏನ್ ಕರ್ಮ ಮಾಡಿದ್ನ್ಯೋ ಏನು, ಇಟ್ಟು ದಾನ ಧರ್ಮ ಮಾಡಿದ್ ಮನಿ ನಮ್ದು. ನಮ್ಗೆ ಎಂತ ಸಸಿ ಜೋಡ್ ಬಿತ್ತ ಯವ್ವ ಇದು. ದೇವ್ರು ಹಿಂಗ್ಯಾಕ್ ಮೋಸ ಮಾಡಿದ್ನು ಅಂತ ನಾನ. ನಾವು ಇದ್ದೀವ ನಮ್ಮ ಅತ್ತಿ ಅಲ್ಲಿ ಬರಾಕತ್ರ ಇಲ್ಲಿ ಹೆದರಿ ಹಿಕ್ಕಿ ಹಾಕ್ತಿದ್ವಿ. ಹಾ, ಈಗಿನ ಅದಾವು ನೋಡಿಕಿನ ಎದಕ್ ಬಿಪಿ ಏರ್ಸ್ಕೊಂತಿ ಅಂತ ಹೊಳ್ಳೊಳ್ಳಿ ಮಾತಾಡ್ತಾಳ. ಯವ್ವ ಎಲ್ಲ ನನ್ನ ಮಗ ಭಾಡೆ ಐತಲ್ಲ, ಅದು ಲೂಜ್ ಕೊಟ್ಟು ತಲೆ ಮೇಲೆ ಇಟ್ಕೊಂಡೈತೆ ಯವ್ವ ಈಕಿನ ಹೆಂಡ್ತಿನ. ಹೊಕ್ಕೇನ ಇಲ್ಲೇ ನಿಂದಿರ್ತಿದೆ? ಇಲ್ಲಿ ನೋಡ್ರಿ ಅತ್ತಿಯರ, ಸರಳ ಒಳಗ್ ಹೋಗ್ಬೇಕ ಬಾಯಿ ಮುಚ್ಕೊಂಡ ಅಂದ್ರ ಹೋಗಿ ಕಾಯಿಪಲ್ಲೆ ತಗೊಂಡ್ ಬರ್ತಾನ ನಾನ. ಎಲ್ಲಾರು ಯಾರಪ್ಪಗೂ ಕಾಯಿಪಲ್ಲೆ ತರಂಗಿಲ್ಲ ಇವತ್ತ. ಹೆಂಗಂದ್ರಿ? ಈಕೆ ಹಗರ ಇಲ್ಲ, ಈಕಿ ಖಜ್ಜ ಮಂಡ ಖಜ್ಜ ಇದು ಮೊದ್ಲ ಜಾತ್ ಎಂತದೈತಿ ಇದ್ರದ. ಇನ್ ಇಲ್ಲೇ ನಿಂತ್ನಂದ್ರ ಕಾಯಿಪಲ್ಲೆ ತರಕ್ ಹೋಗೋದ್ ಬಿಟ್ಟು ಇಲ್ಲೇ ಕುಂದಿರ್ತಾಳಕಿ. ಹೋಗ್ಲತ್ತ ಹಾಳಾಗಿ, ನನಗೂ ಕಟ್ಟವು ಬಿತ್ತವು ಅದಾವು ಬುತ್ತಿನ. ಇವನ್ ನಾಲ್ಕು ಮಂದಿ ಪರ್ಸೆಂಟಿ ಮಸಡಿವು ಗೆಳತನ ಮಾಡ್ಯಾಳ. ಎಲ್ಲದಕ್ಕೂ ಇದಕ್ಕೆ ಮಂಗ್ಯಾನ ಬಾಲ ನಂಗೆ ಜೋಡಿಸ್ಕೊಂಡು ಹೋಗಕ್ಕಿಕ್ಕಿ. ಹೋಗ್ಲಿ ಹಾಳಾಗಿ, ನಾನ ಹೊಕ್ಕನ್ ಒಳಗ. ಲಕ್ಷ್ಮಕ್ಕ ನಿಮ್ಮತ್ತಿ ಒಳಗ್ ಹೋದ್ಲ, ನಡಿ ಹೋಗುನು. ತಡಿಲೇರೇನಿ, ಪೂರ್ತಿ ಒಳಗ್ ಹೋಗ್ಲಿಕ್ಕಿ. ಆಕಿ ಎಡ್ಸೊಕ್ಕ ಬಾಳ ಐತಿ. ಹಾ, ಏನ್ ಹೇಳಿದ್ದೆಲ್ಲ ಬಾಯಿ ಮುಚ್ಕೊಂಡ್ ಮಾಡ್ತೀನಿ. ಮತ್ತೇನಿಕ್ಕಿದ ತಿಂಡಿ ಬಾಗಲ್ದಾಗ ನಿಂತ ಮಾನ ಮರ್ಯಾದೆ ತೆಗಿತಾಳ. ಇವತ್ತಾಗಿದ್ದಾಗ್ಲಿ ಒಳಗ್ ಹೋದ್ಲಂದ್ರ ನಾ ಮುಂದೆ ಹೆಜ್ಜೆ ಕಿತ್ತಿಡ್ತಾನ ನಾನ. ಇದ ಮಂಡ ಮೂಳಿ ನಾ ಒಳಗ್ ಹೋಗಿಂದ ಹೊಕ್ಕಳ ಮುಂದಕ್ಕ. ಲಕ್ಷ್ಮಕ್ಕ ಗೊತ್ತಾತ್ ತಗೋ ಆಕಿಗೆ, ಅದಕ್ಕ ಹೋದ್ಲ ಒಳಗ. ಹೋಗದ ಬಿಟ್ಟಾನ ಏನ್ ಲೇರೇಣಿ, ಸಾಕಾಗ್ ಹೋಗೈತಿ. ಏನ್ ತಲೆ ಹೊಡಿಸ್ತತೆ ಇದ್ರ ಮಾರ್ಯಾಗ ಮದ್ದ ಹರಿಲಿ. ಏನೀಗ ಯಾವ್ದೋ ನಾ ಕೂರಿನ ಬೀಗರ್ದ ಅಡಿಗೆ ಕಟ್ಕೊಂಡು ಹೋಗ್ಬೇಕಂತ ತಲೆ ಹಿಡ್ಸತ್ ಬೇ. ಮನ್ಯಾಗ ಉಸಿರಾಡಕ್ ಪುರ್ಸತ್ತಿಲ್ಲ.
ಖರೇನವ ಲಕ್ಷ್ಮಕ್ಕ, ರೊಟ್ಟಿ ಬುತ್ತಿ ಕಟ್ಟದಂದ್ರ ಹೊಟ್ಟೆ ರೂಮ್ ಅಂತತೆ ನೀನ. ಆ ಯವ್ವ, ತಣ್ಣಗ ಮನಿ ಕರೆದು ಉಣಿಸ್ ಕಳ್ಸು ಸುಖ ಐತಿ ಬೇ. ಸುಡ್ ಸುಡು ಅಡಿಗೆ ಮಾಡಿ. ಇದ್ಯಾವ ಹೇಳೋಣ ಯವ್ವ, ಮುಂಜಾನೆ ಎದ್ದು ಒಂದ್ ಹಿಡಿದು ಮಾಡೋದು, ಒಂದ್ ಹಿಡಿದು ಆರ್ಸೋದು, ಒಂದ್ ಹಿಡಿದು ಡಬ್ಬಿಗೆ ಹಾಕೋದು, ಅವ್ರ ಮನಿಗ್ ಹೋಗೋದು, ಒಂದ್ ಹಿಡಿದು ಮತ್ತ ಅವ್ರ ಡಬ್ರಾಗ ಇವನ್ನೆಲ್ಲ ತೆಗೆಯೋದು, ಒಂದ್ ಹಿಡಿದು ಎಲ್ಲ ಬಿಸಿ ಮಾಡಿ ಇಡೋದು. ಆ ನಿನ ತಲೆ ಎಲ್ಲರ ಹುಚ್ಚ ಹಿಡಿದು ಹೋಗೋದು. ಕೇಳ್ತಿಯನ್ಲೇ ರೇಣಿ, ದಾನ ಧರ್ಮ ಮಾಡಿದ್ ಮನಿ ಅಂತಿಕ್ಕಿದ. ಯವ್ವ, ನಮ್ಮವ್ವ ನಮ್ಮಪ್ಪ ಬಂದಿರ್ತಾರಲ್ಲ, ಎಂದೂ ಏನು ಮಾಡಿ ಹಾಕಿಲ್ವ ಈಕಿ. ಕರೆ ಹೇಳ್ಬೇಕಂದ್ರ ನಾನ ಬಂದ್ ಕೂಡಲೇ ಮತ್ತೆ ಅವ್ರಿಗೆ ಸುಗೋರ ಒಂದ್ ನಾಲ್ಕು ರೊಟ್ಟಿ ಬಡದು ಮತ್ತೊಂದ್ ಏನಿಲ್ವಾ, ಪಲ್ಯವು ರೊಟ್ಟಿ ತಿಂದ್ ಹೋಕಾರ, ಅನ್ನನೂ ಉಣ್ಣಂಗಿಲ್ಲ ಅವ್ರು. ಈಗ ದಿಮಾಕ ಮಾಡ್ತಾ ನೋಡ್ದೇನ್ ನಿಂತ, ದಾನ ಧರ್ಮ ಮಾಡ್ಯ ಅಂತ ಹೊರಗ ಮಂದಿ ಕೇಳಿ ಅಂತ ಹೇಳಿ ಅಟ್ ನಾಟಕ ಹೇಳ್ತಾಳ. ರೇಣ ನೋಡ್ರಿ ರೇಣಕರ, ಮನಿ ಕರೆದು ಸುಡ್ ಸುಡು ಅಡಿಗೆ ಮಾಡಿ ಉಣ್ಸೋದು ಚಲೋ ಐತಿ, ಊಟರ ಒಕ್ಕತಿ. ಏನ್ರಿ ಇದು, ಒಂದ್ ಮುಂಜಾನೆ ಮಾಡಿ ಕಟ್ಕೊಂಡು ಹೋಗಿ ಯಾರು ಹೇಳ್ಯಾರ ಇದನ್ನ ಹೈರಾಣ ಆಗದು? ಅಲ್ಲ ಲಕ್ಷ್ಮಕ್ಕ, ನಿಮ್ಮತ್ತಿ ಕೆಂಪು ಚೋಳ ಹೊಗರಿಲ್ಲ, ಹೊರಗ್ ದಾನ ಧರ್ಮ ಮಾಡೇನಂತೇಳಿ ದೊಡ್ಡದೊಂದ್ ಕೇಟ ತಗೊಳಕ್ಕೆ ಏನಕ್ಕಿ ಬಾಯ್ ಮಾಡಿ ಮಂದಿ ಕೇಳಂಗ್ ಹೇಳ್ತಾಳ. ಈಕಿ ದಾನ ಧರ್ಮ ಗೊತ್ತೈತ್ ತಗೋ ಇಡೀ ಊರ್ ಮಂದಿಗೆ. ಲಕ್ಷ್ಮಕ್ಕ, ನಿಮ್ಮ ಅತ್ತಿ ಅತ್ತಿಗೆ ಕೂಳ್ ಹಾಕ್ಲಾರ್ದ ಕೊಂದಾಳಿಕಿ. ಏನ ಪಾಪ ಏನ್ ತಿಂತಿದ್ದಿಲ್ಲಂತ ಇವ, ಅದು ಮುದುಕಿ ತೆಳ್ಳಗಿತ್ತಂತ ನಮ್ಮ ಅತ್ತಿ ಈಗೂ ಹೇಳ್ತಿರ್ತಾಳ. ಏನ ಎರಡ್ ರೊಟ್ಟಿ ಅಷ್ಟ ತಿಂತಿತ್ತ ನೋಡ್ ಮುಂಜಾನೆ ಎದ್ದು, ರಾತ್ರಿ ಒಂದ್ ಎರಡ್ ರೊಟ್ಟಿ ತಿಂತಿತ್ತಂತ. ಈಕಿಗೆ ರೊಟ್ಟಿ ಮಾಡಕ್ ಆಗ್ಲಾರ್ದ ಆ ಮುದುಕಿಗೆ ಹೊಟ್ಟಿ ಸಾಪಾಗಂಗಿಲ್ಲ ಅಂತ ಹೇಳಿ ರೊಟ್ಟಿ ತಿನ್ನೋದ ಬಿಡಿಸಿದ್ಲಂತ ನೋಡು. ಹಾ, ಬರೇ ಗಂಜಿ ಮೇಲೆ ಇತ್ತಂತ ನೋಡಿ 2 ವರ್ಷ ಮುದುಕಿದ. ನಮ್ಮ ಅತ್ತಿ ಅಂತಿರ್ತಾಳ, ಗನ ತಂಜಾವರಿ ಹಣ್ಣು ಐತದ, ಕೆಂಪ ಚೋಳ ಹಗರಿಲ್ಲ ಅಂತ ಹೇಳಿ. ಹೌದ್ಲೇ ಪಾರವ್ವ, ನಮ್ಮ ಅತ್ತಿ ನಾದ್ನಿ ಬಂದಿರ್ತಾಳ ಯಾವಾಗಾರ ಕಾರ್ಯದಾಗ, ನನಗ ಅಡಿಗೆ ಮನೆಗೆ ಇದ್ನ ಅಂತಿರ್ತಾಳ. ಇದ್ರದೇನ್ ಹೇಳಿಯ ಯವ್ವ, ಇದ್ರದ್ದು ಬಾಳ ಐತಿ ಹಿರೇತನ, ನಮ್ಮ ಅವ್ವನ್ನ ಕೂಳಿಲ್ದ ಕೊಂದಕ್ಕಿಕಿನ ಅಂತಿರ್ತಾಳಕಿ. ನೋಡ ಯವ್ವ, ಮುದುಕಿದು ಇಷ್ಟು ಹುಳುಕ್ ಇಟ್ಕೊಂಡ ಒಳಗ ಆ ಮತ್ ಹೇಳ್ತಾ ಕಾಯಿಪಲ್ಲೆ ಎಲ್ಲ ಹುಳಕ್ ಹಿಡ್ದಿದ್ ಕಾಯಿಪಲ್ಲೆ ತಂದ್ ತಿನ್ನಿಸ್ತೀಯನ್ ನಮಗಂತೇಳಿ. ಯಾ ಮಸಡಿ ಇಟ್ಕೊಂಡಂತತೆ ಯವ್ವ ಇದು ಮುದುಕಿ. ತಡಿಲೇ ರೇಣಿ, ಇನ್ನೊಂದ್ 5-6 ವರ್ಷ ಎಣ್ಣೆ ಐತಿ ಉರಿವಲ್ಲಕ್ಕ, ಎಷ್ಟ್ ಕಟ್ಟದ ಎಷ್ಟ್ ಬಿಚ್ಚದೈತಿ ಮಾಡ್ಲಿಕ್ಕಿ. ಏನ ಹಿಂದಗಡ್ಸೆ ಆಕಿ ರೊಟ್ಟಿ ಸಾಪಾಗಂಗಿಲ್ಲ ಅಂತೇಳಿ ಗಂಜಿ ಮಾಡಿ ಕೊಡೋದೈತಿ ಮುಂದೆ. ಹಂಗ ಮಾಡ್ಬೇಕ್ಲೇ ಲಕ್ಷ್ಮವ್ವ, ಆ ಕೈಗೆ ಮಾ ಕೈ ಮಾಡ್ದಾಗ ಬುದ್ಧಿ ಕಲಿತಾವ. ಬರ್ಲೇ ಪಾರಿ. ತಡಿ ಲಕ್ಷ್ಮಕ್ಕ, ಆಕಿನೇ ಕರಿತಿ. ಅಲ್ಲ, ನಿನಗೆ ಹೇಳಿದ್ ನೆನಪೈತಿಲ್ಲ, ಪಾರಿ ಹಿಂದ್ ಯಾರು ಇರ್ತೀರಿ? ಇಲ್ಲೋಡ, ಕಾಯಿಪಲ್ಲೆ ಮಾರೋರ್ ಕಡೆ ಹೊಡಸ್ಕೊಳ್ಳೋದ ನೀವು. ಅದಕ್ಕ ಆಕಿಕ್ಕಿಂತ ದೂರ ಇರ್ರಿ. ಆಕಿ ಯಾರ ಕಡೆ ತಗೊಂತ ಆಕಿ ಕಡೆ ತಗೊಳಕ್ ಹೋಗ್ಬಿಡ್ರಿ ಕಾಯಿಪಲ್ಲೆ. ಹಿಂದಗಡೆ ಆಕಿ ಕಳುವು ಮಾಡೋದಿರ್ಲಿ, ನಾಳೆ ನಮ್ಮನ್ನ ಹಿಡ್ಕೊಂಡು ಹೊಡಿತಾರ ಅವ್ರು. ಏ ಪಾರವ್ವ, ಬಾಯಿಲೆ. ಈ ಮುದಿಗಿರ್ಜಿ ನನ್ನೇ ಕೊದ್ರಕತ್ತಾಳ. ಈ ಮುದುಕಿಗ ಪಾರುಂದ ಅಕ್ಕನ ಕಡೆ ಏನ್ ಕೆಲಸ ಐತಿ, ಅವ್ರಿಗೆ ಕರೆಯಕ್ ಕುಂತಾರು? ಅಯ್ಯ ಬಾರ್ಲೇ ಪಾರಿ, ಹೆಂಗ್ಯಾಕ್ ಮಾಡಕತ್ತಿದಿ? ಇವ ಏನ್ ಎಟ್ಟಿ ಮುದುಕಿ ಐತೆ ಇವ, ಎಲ್ಲ ಕಡೆ ನೆರಿ ಅದಾವು. ಪಾರಿ ಅಂತ ನೋಡಿದ್ರ ಮಾರ್ಯಾಗ ಮತ್ ಹರಿಲಿ. ಯಾಕ ಬೇ ಗಿರ್ಜಾ ಚಿಗವ್ವ, ಹೆಂಗೆ ಕುದ್ರಕತ್ತಿದಿ? ಇಲ್ಲಿ ನೋಡ್ಲೇ ಪಾರಿ, ಪ್ಯಾಟ್ಯಾಗ ಹುಷಾರಿ. ಯಾವ್ದಾರ ಮುದುಕಿ ಕೈ ಹಿಡ್ಕೊಂಡು ಮುದುಕನ್ ಕೈ ಹಿಡ್ಕೊಂಡು ಕಾಯಿಪಲ್ಲೆ ಕೊಡ್ಸಾಕ್ ಹೋದ್ಗಿದಿ, ಹಿಂದಾಗಡೆ ನೋಡು, ಚೀಲದಾಗ ಅಷ್ಟ ಕಲ್ಲು ಹಾಕಿ ಹೋಗ್ಯಾರ ಮೊನ್ನೆ. ಎಲ್ಲಾರ ನಿನ್ನ ತಲೆ ಮೇಲೆ ದೊಡ್ಡ ಕಲ್ ತಗೊಂಡು ಎತ್ತಿ ಹಾಕಿ ನಿನ್ ಹರ ಹರ ಶಿವ ಶಿವ ಮಾಡಿ ಹೋಗಿಗ್ಯಾರ. ಎಲ್ಲ ಹಡಬಿಟ್ಟಿ ಮಾರಿ ಮುದುಕಿ, ಎಷ್ಟಿರ್ಬೇಕು ನಿಂದ? ಆ ನನ್ನ ಹರ ಹರ ಶಿವ ಶಿವ ಮಾಡೋಕರ ನೀನು ನೋಡಿಲ್ಲ, ನನ್ನ ತಲೆ ಕೆಟ್ರೆ ನಿನ್ನ ಕಲ್ ತಗೊಂಡು ಎತ್ತಿ ಹಾಕಿ ನಿನ್ನ ಹರ ಹರ ಶಿವ ಶಿವ ನಾನ ಮಾಡ್ತೇನೆ. ಈ ಬುಡ್ಡಿದು ಬಹಳ ಇಂಟೆಲಿಜೆಂಟ್ ಅದಾರ ನೋಡ್ರಿ. ಈ ಪಾರುಂದೊಕ್ಕ ಮಾಡೋ ಕೆಲ್ಸಕ್ಕ ಕರೆಕ್ಟ್ ಬುದ್ಧಿಗ ಹೇಳ್ಯಾರ ನೋಡ್ರಿ. ಯಾಕೆ ಬೇಚಿಗವ, ಒಮ್ಮೆ ಜೀವನದಾಗ ಎಡವಿರ್ತೇವಿ, ಹೊಳ್ಳ ಬಳ ಅದ್ನ ಮಾಡಾಕ ತಲೆ ಕೆಟ್ಟಿರ್ತದ ನಮಗ. ಯವ್ವ ಲಕ್ಷ್ಮಕ್ಕರ, ನಾ ಅಂತ್ರು ನಿಮ್ ಹಿಂದೆ ಇರ್ತೇನ್ರಿಪ್ಪ. ಹಿಂದಗಡೆ ಪಾರಕ್ಕನ್ ಹಿಂದ್ ಹೋದ್ವಿ ಅಂದ್ರ ಮೈಯುಳ್ಳ ಹೊಡಸ್ಕೊಂಡ್ ಬಂದೇವಿ. ಹಿಂದಗಡೆ ಇದ್ದಿದ್ದೊಟ್ಟು ಮಾನ ಮರ್ದಿ ತಕೊಂಡ. ಇಲ್ಲ ಎಷ್ಟು ಚಂದ ಕಾಮಿಡಿಗ ನಡ್ಯಾಕ್ ಕುಂತೈತಿ. ಅದಕ್ಕೆ ಬಿಟ್ಟು ಕ್ಯಾಸ ಮತ್ತ ದೂರ ಹೋಗಿ ನಿಂತ ಮೂರು ಮಂದಿ ಏನ ಮಾತಾಡಕ್ ಕುಂತಾರು. ಅಲ್ಲ ಪಾರಿ, ಯಾವ್ದ ಕುಡ್ಡು ಮುದುಕಿಗೆ ಕಾಯಿಪಲ್ ಕೊಡ್ಸಾಕ್ ಹೋಗಿ 600 ರೂಪಾಯಿ ಹೆಣಕ್ಕಿಟ್ಟು ಬಂದಿ ಅಂತ. ಆ ನೀನ 100 ರೂಪಾಯಿ ಉಳ್ಸಾಕ್ ಹೋಗಿ 600 ರೂಪಾಯಿ ಗಂಟು ಹಾಳು ಮಾಡ್ಕೊಂಡ್ ಬಂದಿಯಲ್ಲ ನೀನ ಹಾಪ್ ಮಾಡ. ಅದಕ್ಕಲ್ಲೇ ಹೇಳೋದು, ನಮ್ಮ ಹಾಸ್ಕಿದ್ದಟ್ಟ ಕಾಲ್ ಚಾಚಬೇಕ. ಇಲ್ಲ ಬರದ ಆಸೆ ಮಾಡಕ್ ಹೋದ್ವಿ ಅಂದ್ರ ಅತಿ ಆಸೆ ಗತಿಗೆಡಿಸ್ತಂದ ಹಂಗ ಅಕ್ಕತಿ ಬಾಳೆವ. ಅಲ್ಲಿ ಏನ್ ಮಾತಾಡಕ್ ಕುಂತಾರು ಮೂರು ಮಂದಿ ನಿಂತ? ನಾನು ಹೋಗ್ತೇನೆ ತಡ್ರಿ. ಅಯ್ಯ ಗಿರ್ಜಚಿಗವ, ನೀ ಏನ್ ನನಗ ಆಚಾರ ಹರಿಯಕ್ ಬರ್ಬೇಡ, ನನಗೆಲ್ಲ ಗುರ್ತೈತಿ. ಅದೇನ ಅಂತಾರಲ್ಲ, ಮಾಡೋದು ಅನಾಚಾರ ಅಂತ, ಮನಿ ಮುಂದ ಬೃಂದಾವನ ಅಂತ, ಹಂಗಾತಿನ ಬಾಳೆವ. ಏ ಪಾತಿ, ಯಾವತ್ತ ಸೊನ್ನಿ ಮಾಡಕತ್ತ ಅಲ್ಲೇ ನಿಂತಿಯಲ್ಲ? ಇಲ್ಲೋಡ, ಪಾರಕ್ಕನ್ ಹಿಂದ ನೀರ್ಬೇಡ, ಕೈಪಲ್ ತಗೊಳ್ಳೋ ಮುಂದ. ಯವ್ವ ಗನ ಕಳ್ಳದಾಳೆ, ಹಿಂದಗಡೆ ಆಕಿ ಹಿಂದ ಇದ್ದಿ ಹೊಡಸ್ಕೊಂಡ್ ಹೋಗದ ನೀನ. ಅದ ಮಾತಾಡಕ್ ಕುಂತಿದ್ರೇನ ನೀವು ದೂರ್ ಬಂದ್ ಕ್ಯಾಸ? ಹ್ಞೂ ಲೇ ಪಾತಿ, ಯಾವತ್ತಾತ ಸೊನ್ನಿ ಮಾಡಾಕತ್ತ ಬರವಲ್ಲಿ. ಅಕ್ಯಾಕ ನಮ್ಮ ಅತ್ತಿ ಕುಟ್ ವಾದಿಸ್ಕೊಂತ ನಿಂತ ಅಲ್ಲಿ ಏನ್ ಮಾತಾಡಕತ್ತಾರ ಅವ್ರಿಬ್ರು? ನಿಮ್ಮ ಅತ್ತಿದು ಬುಡ್ಡಿ ಬಹಳ ಶಾರ್ಪ್ ಅದಾರ ನೋಡ್ರಿ. ಮತ್ ಲಕ್ಷ್ಮೀಂದು ಅಕ್ಕ ಮತ್ತ ಪಾರುಂದ ಅಕ್ಕಾಗ ಬುದ್ಧಿ ಹೇಳಾಕ್ ಕುಂತಾರು. ಮತ್ತ ಸಂತ್ಯಾಗ ಯಾವ್ದಾರ ಮುದ್ಕಿಗ ಮುದ್ಕಾಗ ಸಿಕ್ರೆ ಮತ್ತ ಕಾಯಿಪಲ್ಯಗ ಕೊಡ್ಸಾಕ್ ಹೋಗ್ಬೇಡ, ಮತ್ತ ಮೊನ್ನೆ 600 ರೂಪಾಯಿ ಅದ ಮುದ್ಕಿಗೆ ಇಟ್ಟು ಬಂದಿ, ಮತ್ ನೋಡಿ ಹಿಂಗ ಆಗ್ತೈತಂತ ಬುದ್ಧಿ ಹೇಳಾಕ್ ಕುಂತಾರು. ಲಕ್ಷ್ಮಕ್ಕ, ನಿಮ್ಮ ಅತ್ತಿನೂ ಬಾರಿ ಅದ ಬಿಡು, ಬರಬ್ಬರಿ ಬುದ್ಧಿ ಹೇಳ್ಯಾಳ ಪಾರಿಗೆ. ಬಿಡ ನೀನ ರೇಣಿ, ಅಂತದ್ರಾಗ ನಮ್ಮ ಅತ್ತಿ ಎತ್ತಿದ ಕೈ. ಅಲ್ಲೇ ಪಾರಿ, ನಮ್ಮೂರಕ್ಕೆ ಅಂತೇಳಿ ಇಟ್ಟು ಕಾಜಿಲ ಬುದ್ಧಿ ಹೇಳಾಕತ್ತೇನ್ ಕರ್ರದ. ನೀನು ಅದಕ್ಕ ಸಿಟ್ಟಿಗೆ ಬರ್ಬೇಡ, ನಾ ಹೇಳೋದು ಒಟ್ಟು ತಿಳ್ಕ, ನಿನಗ ಲಾಭ ಆಕೇತ್, ನನಗೇನು ಪಿಶ್ಶ. ಬಿಡ್ಬೇಚಿಗವ, ನನಗ್ ಗುರ್ತೈತಿ, ನಿನ್ಲಿಂದ ಬುದ್ಧಿ ಹೇಳಿಸ್ಕೊಳ್ಳೋ ಹರ್ಕತ್ ನನಗ್ ಬಿದ್ದಿಲ್ಲ. ಆದ್ರೂ ಕಾಲ ಬಾಳ ಕೆಡ್ತವ. ಹಾ, ಎಂತ ಜನ ನೋಡು, ಇದ್ದಿದ್ ಹೇಳಿದ್ರ ಎದ್ ಬಂದ್ ಎದಿಗ್ ಒದ್ರತ್ತ. ಹಂಗಾತಿದ ಮುಸುಗ್ ಮೂಳಿಗ್ ಬುದ್ಧಿ ಹೇಳಾಕ್ ಹೋಗಿ. ಹೋಗ್ ಹೋಗ್ ಶಾಣೆ ಅದಿ, ನೆಟ್ಟಗ ಕೈಪಲ್ ತುಂಬ ಹೋಗಿ ಸಂತ್ಯಾಗ. ನೀ ಏನು ತಲೆ ಕೆಡಿಸ್ಕೋಬೇಡವಾ, ನನ್ನ ಮನಿ ಬಾಳ್ಯಾಕ ನಾ ಏನ್ ತರ್ಬೇಕು ಕಾಯಿಪಲ್ಲೆ ಗುರ್ತೈತ್ ನನಗ. ಹೋಗ್ ಶಾಣೆ ಅದಿ. ಹೋಗ ಏ ಪಿಸ್ರಿ, ಮಾತ್ ಸಿಕ್ರ ಮಾರ್ವಲ ಸಿಕ್ಕಂಗ್ ನಿನಗ. ಹೋಗ, ನಿನ್ಲಿಂದ ನನ್ ಸಸಿ ಅಲ್ಲಿ ನಿಂತಾಳ. ಹೋಗ, ಹೊತ್ತಕತಿ ಕಾಯಿಪಲ್ ತರಾಕ. ಅಲ್ಲ, ಹೋಗಾಕತ್ತಿದ್ದೇನ ಸುಮ್ನೆ ಹೋಗಂತಕಿನ್ ಕರ್ದ ಬುದ್ಧಿ ಹೇಳಾಕ್ ಬಂದಾಳಕಿ ಕೆಂಪು ಮೂಳಿ. ಅದಕ್ಕ ಸಸಿ ಒಂದಿಷ್ಟ ಹೆಡ್ತಾಳ ಈ ಮುದುಕಿಗೆ. ಹೆಂಗ್ ಕೊಟ್ಟಿ ಹಣ್ಣ?
ಬರ್ರಿ ಅಕ್ಕಾರ, ಯಾಕ ಹೊತ್ತಾಗಿ ಬಂದಿರಲ್ಲ? ಎಲ್ಲ 200 ರೂಪಾಯಿ ಕಿಲೋ ಕೊಟ್ಟೇನ್ ನೋಡ್ರಿ. ನಿಮಗಾದ್ರ ಒಂದ್ 20 ರೂಪಾಯಿ ಇಳಿಸ್ತಾನಿ.
ಹಣ್ಣಿಂದು ಅಣ್ಣ, ನಿಮ್ದು ಸಿಲ್ಕುಗ ಹೆಂಗದಾರ್ರಿ?
ನಮ್ ಸಿಲಕ್ರೆ ಎಲ್ಲಿ ಆರಾಮ್ ಇರ್ತಾಳ್ರಿ ಅಕ್ಕಾರ, ಓದ್ಲಿ ನಮ್ಮನ್ ಬಿಟ್ಟು.
ಯಾಕ್ರಿ ಅಣ್ಣ, ತಬಿಯತ್ತ ಖರಾಬ್ ಇತ್ತೇನ್ರಿ ಅವ್ರಗ?
ತಬಿಯತ್ತ ಅವ್ರಗ ಖರಾಬ್ ಇದ್ದಿದ್ದಿಲ್ಲ ರೀ ಅಕ್ಕಾರ, ನನಗ ಖರಾಬ್ ಇತ್ತ.
ಮತ್ತೆ ನೀವ್ ಹೋಗ್ಬೇಕಿಲ್ಲ, ಅವ್ರ ಯಾಕೆ ಹೋಗ್ಯಾರು?
ಅಲ್ರಿ ಅಕ್ಕಾರ, ನನಗ್ ತಬಿಯತ್ತ ಆರಾಮಿಲ್ಲ ಅಂದ್ರ ಆಕಿ ಯಾಕ್ ಬಿಡ್ತಾಳ್ರಿ? ಆಕಿ ಬಡ ಬಡ ಮದ್ವಿ ಮಾಡ್ಕೊಂಡ್ ಹೋದ್ಲ.
ಅಲ್ಲ, ಈ ಹಡಿಬಿಟ್ಟರ್ ಯಾವತ್ತತ್ ನಾ ನೋಡಾಕತ್ತ ನನ್ನ ಬಿಟ್ಟು ಬಿಟ್ಟು ದೂರ ಓಡ್ತಾರ. ಹಿಂಗ್ಯಾಕ್ ಮಾಡ್ತಿದ್ದಾರ ಇವ್ರು ಬೆಂಗ್ಳೂರು? ಅಯ್ಯ ಅಣ್ಣ, ಅಣ್ಣ ಮತ್ತ ಹಂಗ ಹೇಳ್ಬೇಕಿಲ್ಲ ರೀ, ಹೋಗ್ಯಾರಂದ್ರ ನಾ ಮ್ಯಾಲ ಹೋಗ್ಯಾರಂತ ಮಾಡೇನಿ.
ಓ, ನಿಮ್ದೆಂತ ಹೊಲಸ್ ಬಾಯ್ ಐತ್ರಿ? ನಮ್ಮ ಸಿಲುಕಿಗ್ ಮ್ಯಾಲ್ ಕಳ್ಸಾಕತ್ತೀರನ? ಹಾ, ಗಂಡನ ಮನಿಗ್ ಹೋಗ್ಯಾಳ, ಇನ್ನೊಂದ್ 2 ವರ್ಷ ಬಿಟ್ಟು ಬರ್ತೇನಂತ ಹೇಳಾಳ ನನಗ. ನೀವ ಒಳ್ಳೆಯದಿರ್ವ ನೀವು.
ಅಲ್ಲ, ಗಂಡನ ಮನೆಗೆ ಹೋಗ್ಯಾಳಂತ 2 ವರ್ಷ ಬಿಟ್ಟು ಬರ್ತೇನಂದ ಅಂತ. ಇದ್ ಎಂತಾದೋ, ಅದ್ ಎಂತ ಸಿಲುಕು, ಅದ್ರದ್ ಎಂತ ಮದುವೆ, ಯವ್ವ ದೇವ್ರ ಬಲ. ಏ ತಮ್ಮ, ನಿನ್ನ ಸಿಲಕ ಪಲಕ ಬಿಡು ಅದನ್ನ. ಏನ ಹಣ್ಣಿನ ರೇಟ್ ಹೇಳ ಇನ್ನೊಂದ. ಇದ್ರ ಮಸಡಿ, ಇದ್ರ ಮಾರಿ, ಇವನ ಹಿಂಗದಾನ, ಇವನ ಸಿಲುಕ್ ಹೆಂಗಿದ್ದಾಳ ಅಂತ.
ಅಕ್ಕಾರ, ಲಾಸ್ಟ್ 150 ರೂಪಾಯಿ ಕಿಲೋ ಕೊಡ್ತೇನೆ ನೋಡ್ರಿ, ಇದ್ರಕ್ಕಿಂತ ತಳಗ ಆಗೋದಿಲ್ಲ ಬಿಡ್ರಿ ನನಗ.
ಹ್ಞೂ, ಆತ್ ತಗೋ. ಐದ್ ತರ ಹಣ್ಣು ಕಟ್ರಿ ನನಗೆ ಅರ್ಧ ಅರ್ಧ ಕೆಜಿ. ನಿಮ್ಗೆ ಎಷ್ಟು ಬೇಕು ಹೇಳ್ರಿ ಎಲ್ಲಾರು. ಹಣ್ಣಿನ ಹಣ್ಣ ನನಗೆ ಸೇಬು ಹಣ್ಣಿಗೆ 1 ಕೆಜಿ ಕಟ್ರಿ. ನನಗೆ 1 ಕಿಲೋ ಸೇಬು ಹಣ್ಣು, 1 ಕಿಲೋ ದ್ರಾಕ್ಷಿ ಹಣ್ಣು ಕಟ್ಟ. ನನಗೆ 1 ಕೆಜಿ ಸೇಬು ಹಣ್ಣ್ರಿ, 1 ಕೆಜಿ ಕಿತ್ಲಿ ಹಣ್ಣು.
ಹ್ಞೂ ರೀ ಅಕ್ಕಾರ.
ಆ ಪಾರಿ ನೋಡು, ಯಾವತ್ತಾತ ಹಣ್ಣಿನ ಅಂಗಡಿನ ದಿಟ್ಟಿಸ್ ನೋಡ್ಕೊಂತ ನಿಂತಾಳ. ತಗೊಂತೈತೆ ಏನ್ ಬರೇ ಕಣ್ಣಾಗ ನೋಡಿ ಹೊಟ್ಟಿ ತುಂಬಿಸ್ಕೊಂತತೆ? ನೀವು ಕೆಟ್ಟ ಹುಚ್ಚರದಿರ್ವ. ಅಲ್ಲ, ದಿಟ್ಟಿಸ್ ನೋಡ್ಕೊಂತ ನಿಂತಾಳಂದ್ರ ಅವ ಅಂಗಡಿ ಅವತ್ತ ಹೊಳ್ಳಿದ್ನಂದ್ರ ಎರಡ್ ಹಣ್ಣು ಚೀಲಕ್ ಹಾಕೊಳಕೇಕಿ. ಏನ್ ನೋಡಾಕ್ ಕುಂತಿ ಯಾವಾಗಿಂದ? ಹಾ, ಮತ್ ಹಣ್ಣು ತಗೊಂತಿ ಏನ್ ಬಿಡ್ತಿ? ಹಾ, ಏನಿಲ್ವೇ, ಹಣ್ಣು ಹಂಗಾರ ಚಲೋದಾವಿಲ್ಲ ಅಂತ ನೋಡಕತ್ತಿದ್ದೆ. ಮೊದಲ ನಿಂದ ಕೈ ಚೀಲದಾಗ ರೊಕ್ಕ ಐತಿಲ್ಲ ನೋಡು, ಮತ್ತ ಆಮೇಲೆ ಹಣ್ಣು ತಗೊಳ್ಳುವಂತಿ. ನಿಂದ ಹಣ್ಣು ತಗೊಳ್ಳೋದಾಗ ಮಸಡಿಗ ನೋಡ. ಹಾ, ಅವಾಗಿಂದ ನೋಡಾಕ್ ಕುಂತಿ, ಒಂದ್ ಹಣ್ಣು ಮುಟ್ಟಾಕ್ ಕುಂತಿಲ್ಲ. ಎದಕ್ ಹಂಗ ನೋಡಾಕ್ ಕುಂತಿ? ತಗೊಂತಿದ್ರ ತಗೋ, ನಡೀತಿದ್ರ ನಡಿ. ಯವ್ವ, ಈ ಮುದುಕಿ ಅಂಗಡ್ಯಾಗ ನಂದೇನ ಕೈ ಚಮತ್ಕಾರ ನಡೆಯಂಗಿಲ್ಲ ಬಿಡು. ಮುಂದಿನ ಅಂಗಡಿಗೆ ಹೋಗೋದ ಸುಖ ಐತಿ. ಲಕ್ಷ್ಮಕ್ಕ, ಪಾರಿ ಬರಾಕತ್ಲ. ಇರಡ, ಎಲ್ಲಾರು ಹಣ್ಣು ಕಟ್ಟಿಡ. ಹೋಗ ಮುಂದ ರೊಕ್ಕ ಕೊಟ್ಟು ಪಟ್ನಾ ಒಯ್ತೇವಿ.
ಹ್ಞೂ, ಆತ್ ತಗೋರಿ ಅಕ್ಕಾರ.
ರೇಣಿ, ನಡ್ರಿ ದೌಡ, ಪಾರಿ ಬರಾಕತ್ಲ. ಏ ಹೊಸರು ಎಲ್ಲೇ ಗಾಯಬ ಆದ್ರಲ್ಲ.